ಕಾರಣಕ್ಕೆ ನಮ್ಮ ಪ್ರಶ್ನೆ ನನಗೆ ಒಂದ್ ನಿಮಿಷ ನೀವ್ ಹೇಳ್ತಾ ಇರೋದು ಡಿಲೇ ಆಕೆ ಅಭಿಷೇಕ್ ಅಭಿಷೇಕ್ ಸರ್ ಹೀರೋ ಓಕೆನಾ ಬ್ಯಾಡ್ ಮನಸ್ ಸಿನಿಮಾ ರಿಲೀಸ್ ಆಗ್ಬೇಕಾಯ್ತು ರಿಲೀಸ್ ಆಯ್ತು ಒಳ್ಳೆ ಗುಡ್ ರಿಸಲ್ಟ್ ಸಿಕ್ಕಿದೆ ಇದಾದ ನಂತರ ಅವರು ಥಾಯ್ಲೆಂಡ್ ಗೆ ಹೋಗಿದ್ದಾರೆ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಅಂತ ತುಂಬಾ ಸುಮಾರು ಕಡೆ ಓಡಾಡ್ತಾ ಇದಾರೆ ಸೊ ಒಳ್ಳೆ ವರ್ಕೌಟ್ ಮಾಡ್ಕೊಂಡ್ರೆ ಒಂದು ಒಳ್ಳೆ ಟ್ರಾನ್ಸ್ಫರ್ ಅಂಗ್ಲೀಷನ್ ಮುಖಾಂತರ ಮುಂದೆ ಬರ್ತಾರೆ ಸರ್ ಸಿನ್ಮಾ ಮಾಡ್ ಮಾಡಿ ಅಂತ ನಮ್ಮ ಮನೆ ಮುಗಡೆ ಯಾರು ಕತೆ ಬಂದ್ ಮಾಡಲ್ಲ ಕೆಟ್ಟ ಸಿನಿಮಾ ಮಾಡಿದ್ರೆ ಖಂಡಿತ ಬೈತಾರೆ ಓಕೆನಾ ನಾನು ಮಾಡ್ತಾರೋದ್ ನೆನ್ಪಿಟ್ಕೊಳ್ಳಿ ಸರ್ ಯಾರಿಗೋ ಮಾಡ್ತಾರೆ ಸಿನಿಮಾನ ಅಂಬರೀಷ್ ಅವರ ಪುತ್ರ ಸಿನ್ಮಾ ಮಾಡ್ತಾ ಇದೀನಿ ಓಕೆನಾ ಅಂಬರೀಷ್ ಅವರ ಅವರ ಪುತ್ರ ಒಂದು ಜವಾಬ್ದಾರಿ ನಮ್ಗಿದೆ ನಾನು ಏನೋ ಅವ್ರು ಬಂದಂತ ಮಾಡುವಂತ ಸಿನಿಮಾ ನಾನು ಡೈರೆಕ್ಟ್ ಅಲ್ಲ ಅಯೋಗ್ಯ ಮಾಡಬೇಕು ನಂದಿ ಆದಂತ ಮೇಕರ್ ಮೇಕಿಂಗ್ ಮಾಡಿದ್ದೀನಿ ಮದಕಾಶ ಮಾಡಬೇಕು ಶ್ರೀಮಳ್ಳಿ ಸರ್ ನಾನು ಮೇಕಿಂಗ್ ಮೇಕ್ ಬೇರೆ ಸ್ಟೈಲೇ ಬೇರೆ ಇದೆ ಬಟ್ ಅಂಬರೀಷ್ ಅವ್ರ ಮಗನ ಅಂದ್ರೆ ಅಂಬರೀಷ್ ಸರ್ ಅವರ ಮಗನ್ನ ನಾನು ಬರೋ ರೀತಿಯೇ ಬೇರೆ ಇದೆ ಡಬಲ್ ಇರೋ ಹಿಸ್ಟಾರಿಕಲ್ ಸಿನಿಮಾ ನೀವು ಹೇಳೋತರ ಯಾವುದೊಂದು ಆಯ್ದ ಕತೆ ಅಲ್ಲ ಅದು ಹತ್ತು ವರ್ಷಗಳ ಸಾವಿರ ವರ್ಷಗಳಿಂದ ಒಂದು ಕತೆ ಆಯ್ಕೆ ಮಾಡ್ಕೊಂಡಿಲ್ಲ ಪ್ರಿಪ್ರೇಷನ್ ಜಾಸ್ತಿ ಇದೆ ಪ್ರಾಕ್ಲೈನ್ ಸರ್ ಅದಕ್ಕೆ ಏನೇನು ಬೇಕು ಪ್ರತಿನಿತ್ಯ ಪ್ರತಿ ತಿಂಗಳು ನಮ್ಗೆ ಏನೇನು ಸಪೋರ್ಟ್ ಬೇಕು ರೈಟರ್ಸ್ ಬೇಕು ಸೆಟ್ ವರ್ಕ್ ಬೇಕು ಅಂತ ಮಾಡ್ತಾ ಇದ್ದಾರೆ ನನ್ಗೆ ಗೊತ್ತಿರೋಂಗೆ ಅದು ಡಬಲ್ ಏಟ್ ಡಬಲ್ ಏಟ್ ಜೀರೋ ಫೋರ್ ಆಗುತ್ತೆ ಡಬಲ್ ಏಟ್ ಜೀರೋ ಆಗುತ್ತೆ ಆಗತ್ತೆ ಈ ವರ್ಷ ಎಲ್ಲ ಮುಂದಿನ ವರ್ಷ ಬಂದಿರುವ ಅಬಿ ಸರ್ ನನ್ನ ಹೆಂಗ್ ತೋರಿಸ್ಬೇಕು ಅನ್ಕೊಂಡಿದೀನಿ ಅದನ್ನ ತೋರಿಸ್ತೀನಿ ಸರ್ ಅದಕ್ಕೆ ಮುಂಚೆ ಇನ್ನೊಂದು ಸಿನಿಮಾ ಮಾಡ್ತಿದ್ದು ಯಾಕೆ ಸರಿ ಟ್ರಾನ್ಸ್ಫಾರ್ಮೇಶನ್ ನಡೀತಾ ಇದೆ ಸೊ ಅದಕ್ಕೆ ಮುಂಚೆ ನನ್ನ ಸಣ್ಣ ಸಿನಿಮಾ ಇತ್ತು ಒಂದು ಸೀಕ್ವೆಲ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮಾಡ್ತೀನಿ ಸೀಕ್ವೆಲ್ ಅಂತ ನೆನಪಾಯ್ತು ಸರ್ ಇಲ್ಲ ಒಂದ್ ಕಡೆ ಮಹೇಶ್ ಅವರು ಮಂಗಳೂರು ಸೈಡ್ ಅಲ್ಲಿ ಹೋಗಿ ರೆಕೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ ಅಯೋಗ್ಯ ಟು ಕೂಡ ಡಿಸ್ಕಶನ್ ಇದೆ ಮಂಡ್ಯದಲ್ಲಿ ಅಯೋಗ್ಯ ಮಾಡಿರೋದು ಮಂಡ್ಯದಲ್ಲಿ ಸರ್ ಮಂಡ್ಯ ಸಿನಿಮಾ ಸೊ ಅದು ಸೀಕ್ವೆಲ್ ಅಯೋಗ್ಯ ಟೂ ಆಗ್ಬೋದು ಅಥವಾ ಮದಕ ಚಟು ಆಗ್ಬಹುದು ಸೊ ಹದಿನಾರನೇ ತಾರೀಕು ಆಗಸ್ಟ್ ವರಮಾಲಕ್ಷ್ಮಿ ಹಬ್ಬದ ದಿನ ನಮ್ಮೆಲ್ಲಾ ಸ್ನೇಹಿತರು